ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಜೈಲು ಪಾಲಾಗಿದ್ದಾರೆ. ಈ ಬಗ್ಗೆ ಎಲ್ಲರೂ ಕೂಡ ರಿಯಾಕ್ಟ್ ಮಾಡ್ತಿದ್ದಾರೆ. ಕೆಲವರು ಪರವಾಗಿ ರಿಯಾಕ್ಟ್ ಮಾಡ್ತಿದ್ರೆ, ಇನ್ನೂ ಕೆಲವರು ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ಅವರದ್ದೇ ಆದಂಥ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಿದ್ದಾರೆ. ಈಗ ಈ ಪ್ರಕರಣದ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಭಾವನಾ ಬೆಳಗೆರೆ ಅವರಿದ್ದಾರೆ. ಅವರ ನಿಲುವೇನು, ಅವರ ಅಭಿಪ್ರಾಯ ಏನು ಅನ್ನೋದನ್ನ ಕೇಳ್ತೀನಿ. ಮೇಡಮ್, ಇವಾಗ ಈ ಒಂದು ಪ್ರಕರಣದ ಬಗ್ಗೆ ನಿಮಗೆ ಖಂಡಿತವಾಗ್ಲೂ ಗೊತ್ತಿದೆ, ನಿಮ್ಮ ಗಮನಕ್ಕಿದೆ. ನೀವು ಕೂಡ ಹೋಗಿ ರೇಣುಕಾಸ್ವಾಮಿ ಅವರ ಮನೆಗೆ ಹೋಗಿ ಅವ್ರನ್ನ ಮಾತಾಡಿಸ್ಕೊಂಡು ಸಾಂತ್ವನ ಹೇಳಿ ಬಂದ್ರಿ. ಈ ವಿಚಾರವಾಗಿ ಪರ ವಿರೋಧ ಎರಡೂ ಕೂಡ ಕೇಳಿ ಬರ್ತಿದೆ. ನಿಮ್ಮ ಅಭಿಪ್ರಾಯ ಮತ್ತು ನಿಮ್ಮ ನಿಲುವು ಏನು ಈ ಪ್ರಕರಣದಲ್ಲಿ?
ಒಂದು ದುರಂತ ಆಗಬಾರ್ದಾಗಿತ್ತು. ಬೇಸರ, ತುಂಬ ಅಂದರೆ ತುಂಬ ಬೇಸರ ಇದೆ ಇದ್ರ ಬಗ್ಗೆ. ರೇಣುಕಾಸ್ವಾಮಿಯವರ ಕುಟುಂಬ ಭರಿಸಲಾಗದಂಥ ಒಂದು ದುಃಖ ಇದೆ. ಅದನ್ನು ಹೇಗೆ ಅವರು ಪ್ರತಿನಿತ್ಯ ಇದು ಜೀವನ ಪರ್ಯಂತ ಅನುಭವಿಸ್ಬೇಕಾಗಿರೋಂಥ ದುಃಖ ಅವ್ರಿಗೆ ಶಕ್ತಿ ನೀಡಬೇಕಾಗಿದೆ. ಶಕ್ತಿ ಸಿಗಲಿ ಅಂತ ನಾನು ಬೇಡ್ಕೋತೀನಿ. ಮತ್ತು ದರ್ಶನ್ ಅವರ ಪ್ರಕರಣದ, ದರ್ಶನ್ ಅವರ ದೃಷ್ಟಿ ಕೋನದಲ್ಲಿ ನೋಡೋಕ್ಕೆ ಹೋದರೆ ಅದು ತುಂಬ ಹೇಯ ಕೃತ್ಯ ನಡೆದು ಬಿಟ್ಟಿದೆ. ಅದಕ್ಕವರು ಪ್ರೋತ್ಸಾಹ ನೀಡಿದ್ದಾಗಿರಬಹುದು, ತಗೊಂಡಂಥ ಸ್ಟೆಪ್ಸ್ ಏನಿದೆ ಅದು it is not accepted at all. ಇದ್ರ ಬಗ್ಗೆ ನನಗೆ ತುಂಬ ತುಂಬ ಬೇಸರ ಇದೆ. ಮತ್ತು ಬೇಡವೇ ಬೇಡ ಆಗಿತ್ತು ಈ ಥರದ್ದೊಂದು ಮಾಡಿ. ನಾನು ಅದಕ್ಕೆ ಸಮರ್ಥಿಸ್ಕೊಳ್ತೀನಿ, ಸಮರ್ಥನೆ ಕೊಡ್ತೀನಿ. ನನ್ನನ್ನು ಈ ಕ್ಷಮೆ ಕೇಳೋ ಅಂಥದ್ದು ಅಲ್ಲ ಇದು. ಇಟ್ಸ್ ಅದಕ್ಕಿಂತ ಮೀರಿಬಿಟ್ಟಿದೆ. ಕ್ಷಮೆ, ನನ್ನ I am very sorry ಅನ್ನೋದಕ್ಕೆ ಒಂದು ಪ್ರಾಣ ಹೋಗ್ಬಿಟ್ಟಿದೆ. ಕೊಂದುಬಿಟ್ಟು ಪ್ರಾಣ ತೆಗೆದುಬಿಟ್ಟು ಆಮೇಲೆ I am sorry ಅಂತಂದರೆ ತಪ್ಪಾಗುತ್ತೆ. ದರ್ಶನ್ ತೆಗೆದ್ರು ಅಂತ ನಾನು ಹೇಳ್ತಾ ಇಲ್ಲ, ಇಲ್ಲಿ ಹೇಳ್ತಾ ಇರೋದು ಒಂದು ಪ್ರಾಣ ಹೋಗ್ಬಿಟ್ಟಿದೆ ಅಲ್ಲ. ಒಂದು ಎತ್ತಾಕೊಂಡು ಬನ್ನಿ, ಕರ್ಕೊಂಡು ಬನ್ನಿ, ಅವನಿಗೆ ಬುದ್ಧಿ ಕಲ್ಸೋಣ. ಬುದ್ಧಿನೇ ಕಲ್ಸೋಕ್ಕೆ ಕರ್ಸಿರಬಹುದು. ಬೈದು ಒಂದು ಎರಡೇಟ್ ಹೇಳಿ ಆಮೇಲೆ ಊಟ ಮಾಡಿಸಿ ಕಳಿಸ್ಬಿಡ್ತೀನಿ ಅಂತಲೇ ಇರ್ಬೋದು ಉದ್ದೇಶ. ಬಟ್ ಪ್ರಾಣ ಹೋಗ್ಬಿಡ್ತಲ್ಲ ಎಂಡ್ ಆಫ್ the day. ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಇವಾಗ ಜೈಲಲ್ಲಿ ಅವ್ರು ಕೂತಿದ್ದಾರೆ, ಅದು ಬೇಸರ ಆಗ್ತಿದೆ ಇವಾಗ. ಎಲ್ಲದೂ ಒಂಥರ ಆಗಬಾರ್ದು. ಬಟ್ ಅವ್ರು ಏನೇ ಮಾಡಿದರೆ ಅದಕ್ಕೆ ಸಾಬೀತು ಆಗಿದೆ ಅಂತಂದರೆ ಅದಕ್ಕೆ ಅವ್ರಿಗೆ ಶಿಕ್ಷೆ ಅನುಭವಿಸ್ಲೇಬೇಕಾಗತ್ತೆ, ನನ್ನ ಅಭಿಪ್ರಾಯ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.